ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಇವತ್ತು ನಿಮಗೆ ಒಂದು ವಿಶೇಷವಾದ ಮಾಹಿತಿ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ನೋಡಿ, ಆಷಾಢ ಮಾಸದಲ್ಲಿ ಮಹಾಲಕ್ಷ್ಮಿ ಅನುಗ್ರಹ ಮತ್ತು ವಿಷ್ಣುವಿನ ಅನುಗ್ರಹ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಪ್ರತಿದಿನ ಆಗಲೇಬೇಕು ಅಂತ ಅನ್ನೋರು, ನಮ್ಮ ಮನೆಯಲ್ಲಿ ನಿಂತೋಗಿರೋಂಥ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಿ ಆಗಬೇಕು, ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳಾಗಬೇಕು, ನಾವು ಅಂದ್ಕೊಂಡಿರೋಂಥ ಕೆಲಸ ಕಾರ್ಯಗಳೆಲ್ಲ ಸಕ್ಸಸ್ ಆಗಬೇಕು, ಅದರಲ್ಲೂ ನಮ್ಮ ಮನೆಯಲ್ಲಿರೋಂಥ ಆರ್ಥಿಕ ಕಷ್ಟಗಳೆಲ್ಲ ನಿವಾರಣೆ ಆಗಬೇಕು ಅಂದರೆ ಖಂಡಿತವಾಗ್ಲೂ ನಾಳೆ ದಿನ ನೀವು ನಾನು ಹೇಳ್ಕೊಡೋಂಥ ಒಂದು ಪುಟ್ಟ ತಂತ್ರನ ಮಾಡಿ. ಏನಪ್ಪ ಅದು ಅಂತಂದರೆ, ನಿಮ್ಮ ಮನೆಯಲ್ಲಿ ಪೂಜೆ ಪುನಸ್ಕಾರ ವ್ರತ ಅದು ಇದು ನಮ್ಮ ಕೈಯಲ್ಲಿ ಮಾಡೋಕ್ಕಾಗಲ್ಲ ಅನ್ನೋರು ನಾಳೆ ದಿನ ನೀವು ಒಂದು ದಕ್ಷಿಣಾವರ್ತಿ ಮುಖದ್ದು ಒಂದು ಬಿಳಿಯಾದ ಶಂಖನ ನೀವು ತಗೊಳ್ಳಿ. ಯಾಕಂದರೆ ನಾಳೆ ಬಂದು ಅಮೃತಲಕ್ಷ್ಮಿ ಪೂಜೆ ಇರೋದ್ರಿಂದ ಅಥವಾ ಇವತ್ತಿನ ಸಂಜೆನಾದ್ರೂ ನೀವು ಒಂದು ಬಿಳಿಯ ಶಂಖನ ನೀವು ತಗೊಳ್ಳೋದ್ರಿಂದ, ಆ ಶಂಖನ ನೀವು ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಅಥವಾ ಶಂಖನ ಊದೋದ್ರಿಂದ ಖಂಡಿತವಾಗ್ಲೂ ಈ ಆಷಾಢ ಮಾಸ ಪೂರ್ತಿ ಮತ್ತು ಚಾತುರ್ಮಾಸ್ಯದಲ್ಲಿ ಮ ಪೂರ್ತಿ, ಶ್ರಾವಣ ಮಾಸದಲ್ಲಿ ಪೂರ್ತಿ ನಾವು ಶಂಖನ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ಮತ್ತು ಶಂಖ ಊದೋದ್ರಿಂದ ನಮ್ಮ ಮನೆಗೆ ಯಾವುದೇ ರೀತಿ ಕಷ್ಟ ಕಾರ್ಪಣ್ಯಗಳಿದ್ದು ಅದೆಲ್ಲ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಮನೆಯಲ್ಲಿ ಶಂಖ ಇರೋದ್ರಿಂದ ಮಹಾಲಕ್ಷ್ಮಿ ಅನುಗ್ರಹ ಸಾನ್ನಿಧ್ಯ ಸದಾಕಾಲ ನಮ್ಮ ಮನೆಯಲ್ಲಿ ಇರೋದಕ್ಕೆ ಲಕ್ಷ್ಮಿ ಅನುಗ್ರಹ ಖಂಡಿತವಾಗ್ಲೂ ಪ್ರಾಪ್ತಿಯಾಗುತ್ತೆ. ಅದಕ್ಕೋಸ್ಕರ ನೀವು ದೊಡ್ಡ ದೊಡ್ಡ ಶಂಖಗಳನ್ನ ತಗೊಳಕ್ಕಾಗಲಿಲ್ಲ ಅಂದರೂ ಪುಟ್ಟದೊಂದು ಬಿಳಿಯದಾದ ಶಂಖನ ನೀವು ಇವತ್ತು ಮತ್ತು ನಾಳೆ ತಗೊಳ್ಳಿ, ಅಥವಾ ಶುಕ್ರವಾರ ಮೂರು ದಿನದೊಳಗಡೆ ನೀವು ತಗೊಂಡಾಗ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಪಂಚಮಿ ಇರೋದ್ರಿಂದ, ಪಂಚಮಿ ತಿಥಿ ಇರೋದ್ರಿಂದ ಖಂಡಿತವಾಗ್ಲೂ ನೀವು ಇವತ್ತಿನ ದಿನ ನೀವು ತಗೊಂಡಿದ್ದೆ ಆದರೆ ನಾಳೆ ಅಮೃತಲಕ್ಷ್ಮಿ ಯೋಗ ಇರೋದ್ರಿಂದ ಮನೆಯಲ್ಲಿ ಅಮೃತ ತುಂಬಿದಷ್ಟೇ ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇರೋದಕ್ಕೆ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನೀವು ಇವತ್ತಿನ ದಿನ ಬಿಳಿ ಕಲ್ಲರ್ದು ನೀವು ಶಂಖನ ನೀವು ತೊಗೊಬೇಕಾಗುತ್ತೆ. ಅದನ್ನು ನೀವು ತಗೊಂಡಾದ್ಮೇಲೆ ಏನಪ್ಪ ಮಾಡಬೇಕು ಅಂದರೆ, ನೋಡಿ, ಈ ಆಷಾಢ ಮಾಸದಲ್ಲಿ ನಾವು ಪ್ರತಿದಿನ ಕೂಡ ದೇವಿಯ ಮುಂದೆ, ಮಹಾಲಕ್ಷ್ಮಿಯ ಮುಂದೆ ಅಥವಾ ಶ್ರೀ ವಿಷ್ಣುವಿನ ಮುಂದೆ ನೀವು ಶಂಖ ಊದುವುದರಿಂದ ಎಷ್ಟೆಲ್ಲ ಪ್ರಯೋಜನಗಳಿವೆ ಅನ್ನೋದನ್ನ ನಿಮಗೆ ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ನೋಡಿ, ಹಿಂದೂಗಳ ಪ್ರತಿಯೊಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಶಂಖನಾದ ಮಾಡಲಾಗುತ್ತದೆ. ಇದು ಬಹಳ ಹಿಂದಿನಿಂದಲೂ ನಡೆದುಕೊಂಡು ಬಂದಿರುವ ಸಂಪ್ರದಾಯವಾಗಿದೆ. ಹಿಂದೂ ಧರ್ಮದಲ್ಲಿ ಶಂಖಕ್ಕೆ ವಿಶೇಷವಾದ ಮಹತ್ವ ನೀಡಲಾಗುತ್ತದೆ. ಶಂಖ ಊದುವುದು ಹಳೆಯ ಸಂಪ್ರದಾಯ. ಇದು ಧಾರ್ಮಿಕ ಮಾತ್ರವಲ್ಲದೆ ವೈಜ್ಞಾನಿಕ ಮಹತ್ವವನ್ನು ಹೊಂದಿದೆ. ನೋಡಿ, ಶಂಖವನ್ನು ಊದುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ನೆಲೆಸುತ್ತದೆ, ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ ಎನ್ನಲಾಗುತ್ತದೆ. ಆದರೆ ಇವುಗಳನ್ನು ಹೊರತುಪಡಿಸಿ ಶಂಖ ಊದುವುದರಿಂದ ಆರೋಗ್ಯಕ್ಕೆ ಅನೇಕ ಪ್ರಯೋಜನಗಳಿವೆ ಎಂದು ಆಯುರ್ವೇದದಲ್ಲೂ ಸಹ ತಿಳಿಸಲಾಗುತ್ತದೆ. ಶಂಖ ಊದುವುದರಿಂದ ಶ್ವಾಸಕೋಶ ಮತ್ತು ಶ್ವಾಸಕೋಶ ಮತ್ತು ಸ್ನಾಯುಗಳಿಗೆ ವ್ಯಾಯಾಮ ನೀಡಲಾಗುತ್ತದೆ. ಅಷ್ಟೇ ಅಲ್ಲ, ಸಾರಿ ಸ್ನೇಹಿತರೆ, ಅಷ್ಟೇ ಅಲ್ಲ, ಶಂಖವನ್ನು ಊದುವುದರಿಂದ ಅನೇಕ ಅನೇಕ ಆರೋಗ್ಯ ಪ್ರಯೋಜನಗಳಿವೆ. ಅವು ಯಾವುವೆಂದರೆ, ಆ ಶಂಖವನ್ನು ನಾವು ಊದುವುದರಿಂದ ಸರಿಯಾದ ವಿಧಾನದಲ್ಲಿ ಯಾವುದು ಎಂದು ತಿಳಿದುಕೊಳ್ಳಬೇಕು. ನೋಡಿ, ಯಾವಾಗಲೂ ಅಷ್ಟೇ ನಾವು ಶಂಖನ ಊದೋದಕ್ಕಿಂತ ಮುಂಚೆ ಯಾವ ರೀತಿ ಊದಬೇಕು ಅನ್ನೋದನ್ನ ನಾವು ತಿಳ್ಕೊಬೇಕು. ಶಂಖವನ್ನು ಊದುವುದರಿಂದ ಶ್ವಾಸಕೋಶದಿಂದ ಕಲುಷಿತ ಗಾಳಿಯನ್ನು ತೆಗೆದುಹಾಕುತ್ತದೆ ಮತ್ತು ದೇಹಕ್ಕೆ ಶಕ್ತಿಯನ್ನು ನೀಡುತ್ತದೆ. ರೋಗಗಳ ರೋಗಾಣುಗಳ ದೂರವಾಗುತ್ತದೆ. ಶಂಖದ ಶಬ್ದವನ್ನು ನಿರಂತರವಾಗಿ ಕೇಳುವುದರಿಂದ ಹೃದಯಾಘಾತದ ಅಪಾಯವನ್ನು ಕೂಡ ತಪ್ಪಿಸಬಹುದು ಮತ್ತು ಹೃದಯಾಘಾತದ ಅಪಾಯವನ್ನು ಕಡಿಮೆ ಮಾಡುತ್ತದೆ ಎಂದು ನಂಬಲಾಗುತ್ತದೆ. ನೋಡಿ, ಶಂಖ ಊದುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಇದರಿಂದ ಮಾನಸಿಕ ಒತ್ತಡ ನಿವಾರಣೆಯಾಗುತ್ತದೆ. ರಕ್ತದೊತ್ತಡ, ಮಧುಮೇಹ, ಜೀರ್ಣಕ್ರಿಯೆ, ಮೂಗು, ಕಿವಿಯಂತಹ ಸಮಸ್ಯೆಗಳು ಗುಣಮುಖವಾಗುತ್ತವೆ. ಶಂಖದ ನೀರನ್ನು ಚುಮುಕಿಸುವುದರಿಂದ ಅಥವಾ ಕುಡಿಯುವುದರಿಂದ ದೇಹದ ಅನೇಕ ರೋಗಗಳು ಗುಣವಾಗುತ್ತವೆ. ನೋಡಿ, ಶಂಖ ಊದುವುದರಿಂದ ಅನೇಕ ಚರ್ಮದ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಶಂಖದಲ್ಲಿ ನೀರು ತುಂಬಿ ರಾತ್ರಿ ಇಡೀ ಇಟ್ಟು ಬೆಳಗ್ಗೆ ಈ ನೀರಿನಿಂದ ಚರ್ಮಕ್ಕೆ ಮಸಾಜ್ ಮಾಡುವುದರಿಂದ ಅಲರ್ಜಿ, ತುರಿಕೆ, ಬಿಳಿ ಕಲೆಗಳಂಥ ಸಮಸ್ಯೆಗಳು ಕೂಡ ನಿವಾರಣೆಯಾಗುತ್ತವೆ. ಶಂಖದಲ್ಲಿ ಕ್ಯಾಲ್ಸಿಯಂ, ಸಲ್ಫರ್ ಮತ್ತು ರಂಜಕದಂತಹ ಅಂಶಗಳು ಕಂಡುಬರುತ್ತವೆ. ಶಂಖದಲ್ಲಿ ಇಟ್ಟ ನೀರನ್ನು ಸೇವಿಸುವುದರಿಂದ ಮೂಳೆಗಳು ಬಲಗೊಳ್ಳುತ್ತವೆ. ಇದರಿಂದ ಹಲ್ಲುಗಳಿಗೆ ಪ್ರಯೋಜನವಾಗುತ್ತದೆ. ಇದಲ್ಲದೆ ದೇಹದ ಅನೇಕ ಭಾಗಗಳು ಸಹ ಪ್ರಯೋಜನವನ್ನು ಪಡೆಯುತ್ತವೆ. ಕಣ್ಣಿನ ಸೋಂಕಿನ ಸಂದರ್ಭದಲ್ಲಿ ಶಂಖದ ಚಿಪ್ಪಿನಲ್ಲಿ ಇರಿಸಲಾಗಿರುವ ನೀರನ್ನು ನಿಮ್ಮ ಕೈಯಲ್ಲಿ ತೆಗೆದುಕೊಂಡು ನಿಮ್ಮ ಕಣ್ಣುಗಳನ್ನು ಅದರಲ್ಲಿ ಮುಳುಗಿಸಿ ನಿಮ್ಮ ಕಣ್ಣುಗಳನ್ನು ಎಡ ಬಲಕ್ಕೆ ತಿರುಗಿಸಿ ಸ್ವಲ್ಪ ಸಮಯ ಹೀಗೆ ಮಾಡುವುದರಿಂದ ಕಣ್ಣುಗಳಿಗೆ ಪರಿಹಾರ ಸಿಗುತ್ತದೆ. ಇದಲ್ಲದೆ ದೃಷ್ಟಿಯನ್ನು ಕೂಡ ಹೆಚ್ಚಿಸುತ್ತದೆ. ಶಂಖದ ಚಿಪ್ಪಿನಲ್ಲಿ ರಾತ್ರಿ ಇಡೀ ಇರಿಸಿದ ನೀರಿನಲ್ಲಿ ಸಮಾನ ಪ್ರಮಾಣದ ಸಾಮಾನ್ಯ ನೀರನ್ನು ಬೆರೆಸಿ ಕಣ್ಣುಗಳನ್ನು ತೊಳೆಯುವುದು ದೃಷ್ಟಿಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಶಂಖವನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಿ. ಬಾಯಿಯ ಮೇಲೆ ಇರುವಂತಹ ಕೋನವನ್ನು ಇರಿಸಿ. ಇದರಿಂದ ಉಸಿರಾಟವನ್ನು ಸುಲಭವಾಗಿ ಮಾಡಬಹುದು. ಮೂಗಿನ ಮೂಲಕ ಆಳವಾದ ಉಸಿರನ್ನು ತೆಗೆದುಕೊಳ್ಳಿ. ಶ್ವಾಸಕೋಶವನ್ನು ಸಂಪೂರ್ಣವಾಗಿ ತುಂಬಿಸಿ. ಶಂಖವನ್ನು ತುಟಿಗಳ ಮುಂದೆ ಒಂದು ಮುದ್ರೆಯನ್ನು ರೂಪಿಸುವ ರೀತಿಯಲ್ಲಿ ಇರಿಸಿ. ತುಟಿಗಳನ್ನು ಸಂಕುಚಿತಗೊಳಿಸಿ ಮತ್ತು ಅದರ ರಂಧ್ರಗಳ ಮೂಲಕ ಶಂಖಕ್ಕೆ ಗಾಳಿಯನ್ನು ಬೀಸಿ. ಕೆನ್ನೆಗಳನ್ನು ಗಾಳಿಯಿಂದ ತುಂಬಿಸಬೇಡಿ. ಗಾಳಿಯು ಶ್ವಾಸಕೋಶಕ್ಕೆ ಮತ್ತು ತುಟಿಗಳ ಮೂಲಕ ಸಣ್ಣ ರಂಧ್ರಗಳ ಮೂಲಕ ಹೋಗಬೇಕು. ಗೊತ್ತಾಯ್ತಾ? ಆಮೇಲೆ ಶಂಖದ ಧ್ವನಿ ಏಕರೂಪವಾಗಿ ಉಳಿಯಲು ಗಾಳಿಯನ್ನು ನಿರಂತರವಾಗಿ ಮತ್ತು ಸಮವಾಗಿ ತುಂಬಿಸಿ. ನೋಡಿ, ಈ ರೀತಿ ನೀವು ಶಂಖಗಳನ್ನ ನೀವು ಉಪಯೋಗಿಸ್ಕೊಬೋದು. ಅದರಲ್ಲೂ ಮುಖ್ಯವಾಗಿ ನೀವು ಮಹಾಲಕ್ಷ್ಮಿ ಸಾನ್ನಿಧ್ಯ ನಮ್ಮ ಮನೆಗೆ ಖಂಡಿತವಾಗ್ಲೂ ಸದಾ ಇರಬೇಕು ಅಂದರೆ ನೀವು ಪ್ರತಿದಿನ ಈ ಆಷಾಢ ಮಾಸದಲ್ಲಿ ಪ್ರತಿದಿನ ಎರಡು ಸಮಯದಲ್ಲಿ ಶಂಖನಾದನ ಪ್ರತಿದಿನ ಮಾಡಿ. ಅದರಲ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಐದೂವರೆಯಿಂದ ಆರು ಗಂಟೆ ಸಮಯದಲ್ಲಿ ಬೆಳಗಿನ ಜಾವದಲ್ಲಿ ನೀವು ಶಂಖನ ಮನೆಯಲ್ಲಿ ಊದೋದ್ರಿಂದ ಲಕ್ಷ್ಮೀನಾರಾಯಣರು ಪ್ರತಿದಿನ ನಿಮ್ಮ ಮನೆಗೆ ಖಂಡಿತವಾಗ್ಲೂ ಬರ್ತಾರೆ. ಅದರಲ್ಲೂ ಶಂಖನಾದ ಎಲ್ಲಿ ಕೇಳುತ್ತೋ ಅಲ್ಲಿ ಶ್ರೀ ವಿಷ್ಣು, ಮಹಾಲಕ್ಷ್ಮಿ, ಶಿವ ಮತ್ತು ಪಾರ್ವತಿ ಸಾನ್ನಿಧ್ಯ ಪ್ರತಿದಿನ ನಿಮ್ಮ ಮನೆಯಲ್ಲಿ ಶುರುವಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ಮಹಾಲಕ್ಷ್ಮಿಗೆ ಬಿಳಿದ ಬಿಳಿ ಶಂಖದ ಜೊತೆ ಇರೋಂಥ ಆ ಶಂಖದ ಒಳಗಡೆ ನೀವು ನೀರನ್ನು ತುಂಬಿಸಿ ಅದನ್ನು ನೀವು ಪ್ರತಿ ಆಷಾಢ ಮಾಸದಲ್ಲಿ ಮಂಗಳವಾರ, ಶುಕ್ರವಾರ ಸಮಯಗಳಲ್ಲಿ ನೀವು ಪೂಜೆ ಮಾಡೋದ್ರಿಂದ ಮಹಾಲಕ್ಷ್ಮಿ ಸಾನ್ನಿಧ್ಯ ತುಂಬಿ ತುಳುಕುತ್ತೆ. ಅದರಲ್ಲೂ ಮುಖ್ಯವಾಗಿ ಶಂಖದ ಒಳಗಡೆ ನೀವು ಭತ್ತನ ತುಂಬಿಸಿ ನೀವು ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ಮನೆಗೆ ಸಿರಿ ಸಂಪತ್ತು ಖಂಡಿತವಾಗ್ಲೂ ಅನುಗ್ರಹ ಆಗುತ್ತೆ. ಅದರಲ್ಲೂ ನಾಳೆ ಅಮೃತ ಮಹಾಲಕ್ಷ್ಮಿ ಯೋಗ ಇರೋದ್ರಿಂದ ನಾಳೆ ದಿನ ನೀವು ಒಂದು ದಕ್ಷಿಣಾವರ್ತಿ ಮುಖದ ಒಂದು ಶಂಖನ ನೀವು ತಗೊಂಡು ಅದಕ್ಕೆ ನಿಮ್ಮ ಮನೆಯಲ್ಲಿರೋ ಅಂಥ ಶಂಖ ಇಡೋದಕ್ಕೆ ಅಂತಲೇ ಒಂದು ಒಂದು ತಾಮ್ರದ ಒಂದು ಪ್ಲೇಟನ್ನು ನೀವು ತೊಗೊಬೇಕಾಗುತ್ತೆ. ಯಾವಾಗಲೂ ಅಷ್ಟೇ ಶಂಖನ ನೀವು ದಬಾಕಿ ಇಡಬಾರ್ದು. ಶಂಖನ ನೀವು ಒಂದು ಅದು ಕೊಳಲು ಥರ ಇರುತ್ತಲ್ಲ, ಅದು ಯಾವಾಗಲೂ ಮೇಲ್ಮುಖವಾಗಿ ಇರಬೇಕು. ಆ ಶಂಖನ ನೀವು ಏನು ಮಾಡಬೇಕು ಅಂದರೆ ಅದ್ರ ತುಂಬ ನೀರನ್ನು ನೀವು ತುಂಬಿಸಿ, ಅದರಲ್ಲೂ ಮುಖ್ಯವಾಗಿ ನಾಳೆ ಅಮೃತ ಲಕ್ಷ್ಮಿ ಯೋಗ ಇರೋದ್ರಿಂದ, ಅಮೃತ ಲಕ್ಷ್ಮಿ ಪೂಜೆ ಇರೋದ್ರಿಂದ ನಾಳೆ ದಿನ ಆ ಶಂಖಕ್ಕೆ ನೀವು ಸ್ವಲ್ಪ ಹಾಲನ್ನು ಸೇರಿಸಿ ಅದಕ್ಕೆ ನೀವು ಸ್ವಲ್ಪ ಒಂದು ದಳ ತುಳಸಿನ ನೀವು ಹಾಕಿ ಅಥವಾ ನೀವು ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ಮನೆಯಲ್ಲಿರೋಂಥ ದರಿದ್ರ ಎಲ್ಲ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಅಕಸ್ಮಾತು ನಮ್ಮ ಮನೆಯಲ್ಲಿ ಹಾಲು ಹಾಲು ತಂದು ಪೂಜೆ ಮಾಡೋಕ್ಕಾಗಲಿಲ್ಲ ಅಂದರೆ ಆ ಶಂಖದ ತುಂಬ ನೀರನ್ನು ಹಾಕಿ ಅದಕ್ಕೆ ನಿಮ್ಮ ಮನೆಯಲ್ಲಿರೋವಂಥ ಒಂದು ತಾಮ್ರದ ನಾಣ್ಯ ಇರ್ಬೋದು, ಅದನ್ನು ನೀವು ಆ ಶಂಖದ ಒಳಗಡೆ ಹಾಕಿ ಮಹಾಲಕ್ಷ್ಮಿ ಪೂಜೆನ ನಾಳೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಮಹಾಲಕ್ಷ್ಮಿ ಅನುಗ್ರಹ ಜೊತೆಗೆ ವಿಷ್ಣು ಅನುಗ್ರಹ ಕೂಡ ಖಂಡಿತವಾಗ್ಲೂ ಆಗುತ್ತೆ. ನಾಳೆ ನೀವು ಪ್ರತಿಯೊಬ್ಬರು ಲಕ್ಷ್ಮೀ ಪೂಜೆ ಮಾಡೋ ಅಂಥವ್ರು, ಅಮೃತ ಲಕ್ಷ್ಮಿ ಸಿದ್ಧಿಯೋಗಕ್ಕೆ ಪೂಜೆ ಮಾಡೋ ಅಂಥವ್ರು ಆ ಶಂಖದ ನೀರಿಂದ ಮಹಾಲಕ್ಷ್ಮಿ ದೇವಿಗೆ, ವಿಷ್ಣು ದೇವರಿಗೆ ಪ್ರತಿದಿನ ನೀವು ಅಭಿಷೇಕ ಮಾಡೋದ್ರಿಂದ ಲಕ್ಷ್ಮೀ ಸಾನ್ನಿಧ್ಯ ಮನೆಯಲ್ಲಿ ಪ್ರತಿದಿನ ಇರುತ್ತೆ. ಅಕಸ್ಮಾತು ನಿಮಗೆ ಅದು ಮಾಡೋಕ್ಕಾಗಲಿಲ್ಲ ಅಂದರೆ ನಾಳೆ ದಿನ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ನಮ್ಮ ಮನೆಯಲ್ಲಿ ಊಟಕ್ಕೆ ಕೊರತೆ ಆಗಬಾರ್ದು, ನಮ್ಮ ಮನೆಯಲ್ಲಿ ಲಕ್ಷ್ಮೀ ಸಾನ್ನಿಧ್ಯ ಯಾವಾಗಲೂ ಇರಬೇಕು ಅಂದರೆ ನಾಳೆ ದಿನ ನೀವು ಅಮೃತ ಲಕ್ಷ್ಮಿ ಸಿದ್ಧಿ ಯೋಗ ಇರೋದ್ರಿಂದ ನಾಳೆ ನಿಮ್ಮ ಮನೆಯಲ್ಲಿರೋವಂಥ ಮಹಾಲಕ್ಷ್ಮಿ ಫೋಟೋಗೆ ನೀವು ನಿಮ್ಮ ಮನೆಯಲ್ಲಿ ಯಾವ ರೀತಿ ಅಲಂಕಾರ ಮಾಡ್ತೀರೋ, ಪೂಜೆ ಪುನಸ್ಕಾರ ಮಾಡ್ತೀರೋ ಆ ರೀತಿ ಅಲಂಕಾರ ಎಲ್ಲ ಮಾಡಿ ಒಂದು ಕಮಲದ ಹೂವನ್ನು ನೀವು ಇಟ್ಟು ತದನಂತರ ನೀವು ಮನೆಯ ದೇವರ ಲಕ್ಷ್ಮೀ ದೇವರ ಫೋಟೋ ಮುಂದೆ ನೀವು ಅಷ್ಟದಳ ರಂಗೋಲಿನ ಹಾಕಿ ತದನಂತರ ನೀವು ಆ ರಂಗೋಲಿಯ ಅಕ್ಕಪಕ್ಕದಲ್ಲಿ ನೀವು ಎರಡು ಚಿತ್ರಗಳನ್ನ ಯಾವುದಾದ್ರೂ ಹಾಕ್ಬೋದು, ಸೂರ್ಯ ಚಂದ್ರರು ಹಾಕ್ಬೋದು, ಹಸು ಕರು ಹಾಕ್ಬೋದು, ಸ್ವಸ್ತಿಕ್ ಹಾಕ್ಬೋದು, ಯಾವುದೇ ರೀತಿಯ ರಂಗೋಲಿನ ಬಿಡಿಸಿ ಅದರ ಮೇಲೆ ನೀವು ಕಾಮಾಕ್ಷಿ ದೀಪಗಳಿದ್ರೆ ಕಾಮಾಕ್ಷಿ ದೀಪ ಇಡ್ಬೋದು, ಇಲ್ಲ ಅಂದರೆ ತುಪ್ಪದ ದೀಪಗಳನ್ನ ನೀವು ಇಟ್ಟು ತದನಂತರ ಆ ಆ ರಂಗೋಲಿಯ ಮೇಲೆ ಒಂದು ತಟ್ಟೆನ ಇಟ್ಟು ಆ ತಟ್ಟೆಯ ಮೇಲೆ ನೀವು ಒಂದು ತಾಮ್ರದ ಚಿಕ್ಕದೊಂದು ವೀಳ್ಯದೆಲೆ ಅಥವಾ ನಿಮ್ಮ ಮನೆಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಒಂದು ತಾಮ್ರದ ಚಿಕ್ಕದೊಂದು ಪ್ಲೇಟ್ ಇದ್ದರೆ ಪ್ಲೇಟು, ಅಥವಾ ಶಂಖ ಇಡೋಕ್ಕಾದರೆ ಒಂದು ಶಂಖ ಇಡೋಕ್ಕೆ ಅಂತಲೇ ಒಂದು ಬಟ್ಲು ಬರುತ್ತೆ, ಆ ಬಟ್ಲನ್ನ ನೀವು ಇಡ್ಬೋದು. ಇಲ್ಲ ಅಂದರೆ ವೀಳ್ಯದೆಲೆ ಇದ್ದರೆ ವೀಳ್ಯದೆಲೆನ ಹಾಸಿ ನೀವು ಆ ಶಂಖನ ನೀವು ಇಡ್ಬೋದು. ಆ ಶಂಖದ ಒಳಗಡೆ ನೀವು ನವಧಾನ್ಯಗಳು ಅಂತ ಸಿಗುತ್ತೆ, ಆ ನವಧಾನ್ಯಗಳನ್ನ ನೀವು ಆ ಶಂಖದ ಒಳಗಡೆ ತುಂಬಿ ನಿಮ್ಮ ಮನೆಯಲ್ಲಿರುವಂಥ ತಾಮ್ರದ ಕಾಸಿರ್ಬೋದು, ಒಂದು ಅಥವಾ ಒಂದು ರೂಪಾಯಿ ಅಥವಾ ಐದು ರೂಪಾಯಿ ಕಾಯಿನ್ ಇದ್ದರೆ ಆ ಶಂಖದ ಒಳಗಡೆ ನೀವು ತುಂಬಿಸಿ ಒಂದು ಬಟ್ಟಲಲ್ಲಿ ಹಾಲನ್ನು ಇಟ್ಟು ನೀವು ನಾಳೆ ದಿನ ನೀವು ಪ್ರಾರ್ಥನೆ ಮಾಡೋದ್ರಿಂದ ಖಂಡಿತವಾಗ್ಲೂ ಮನೆಯಲ್ಲಿ ಯಾವುದೇ ರೀತಿ ಊಟದ ವ್ಯವಸ್ಥೆಗೆ ಕಷ್ಟ ಇದ್ದರೆ ಅದೆಲ್ಲ ಸರಿ ಹೋಗುತ್ತೆ. ನವಧಾನ್ಯಗಳನ್ನು ಇಟ್ಟು ಪೂಜೆ ಮಾಡೋದ್ರಿಂದ, ಅದರಲ್ಲೂ ಶಂಖದ ಒಳಗಡೆ ನೀವು ಅದನ್ನು ತುಂಬಿಸಿ ಪೂಜೆ ಮಾಡೋದ್ರಿಂದ, ಮನೆಯಲ್ಲಿ ತುಪ್ಪದ ದೀಪನ ನಾಳೆ ಹಚ್ಚೋದ್ರಿಂದ ಮನೆಯಲ್ಲಿ ಖಂಡಿತವಾಗ್ಲೂ ಆರ್ಥಿಕ ಅಭಿವೃದ್ಧಿ, ಯಾವುದೇ ರೀತಿ ಕಷ್ಟ ಕಾರ್ಪಣ್ಯಗಳಿದ್ರೂ ನಿವಾರಣೆ ಆಗುತ್ತೆ. ಸಾಧ್ಯವಾದಷ್ಟು ನಾಳೆ ಮನೆಯ ಮುಂದೆ ನಿಮ್ಮ ಮನೆಯಲ್ಲಿ ಪಂಚಮುಖದ ದೀಪಗಳಿದ್ದರೆ, ಮಣ್ಣಿನ ದೀಪಗಳಿದ್ದರೆ ಅದನ್ನು ನಾಳೆ ನೀವು ಹಚ್ಬೋದು. ಸಾಧ್ಯವಾದಷ್ಟು ಶಂಖನ ನೀವು ಪೂಜೆ ಮಾಡಿ. ಅದರಲ್ಲೂ ಆ ಬಿಳಿಯ ಶಂಖದ ಒಳಗಡೆ ಬಿಳಿಯ ಅವರೆಕಾಳಂತ ಸಿಗುತ್ತೆ. ಅದಂತೂ ನೀವು ಖಂಡಿತವಾಗ್ಲೂ ಆ ಶಂಖದ ಒಳಗಡೆ ನೀವು ಬಿಳಿಯ ಅವರೆಕಾಳನ್ನು ಇಟ್ಟು ನೀವು ಪೂಜೆ ಮಾಡೋದ್ರಿಂದ ಅದರಲ್ಲೂ ಅಷ್ಟೇ ಮಹಾಲಕ್ಷ್ಮಿ ಸಾನ್ನಿಧ್ಯ ಇರುತ್ತೆ. ಯಾವಾಗಲೂ ಅಷ್ಟೇ ಶಂಖ ಅಂದ್ರೇ ಮಹಾಲಕ್ಷ್ಮಿ ಆಗಿರ್ತಾರೆ. ಇಲ್ಲ ಅಂದರೆ ಶಂಖದೊಳಗಡೆ ನೀವು ಹಾಲನ್ನು ಬೆರೆಸಿ ನೀವು ಪೂಜೆ ಕೂಡ ಮಾಡ್ಬೋದು. ನಿಮಗೆ ಯಾವ್ದ್ಯಾವುದು ಅನುಕೂಲ ಆಗುತ್ತೋ ಆ ರೀತಿ ನೀವು ಅಮೃತ ಲಕ್ಷ್ಮಿ ದಿನನೇ ಮಾಡ್ಬೋದು. ಇಲ್ಲಾಂದರೆ ನಮ್ಮ ಕೈಲಿ ಅವತ್ತು ಮಾಡೋಕ್ಕಾಗಲ್ಲ ಅನ್ನೋರು ಶುಕ್ರವಾರದ ಸಮಯಗಳಲ್ಲಿ ಮಾಡ್ಕೊಳ್ಳಿ. ಯಾಕಂದರೆ ಈ ಆಷಾಢ ಮಾಸದಲ್ಲಿ ಮಹಾಲಕ್ಷ್ಮಿ ಸಾನ್ನಿಧ್ಯಕ್ಕೆ ನಾವು ಹತ್ರ ಆಗೋದಕ್ಕೆ ಯಾವುದೋ ಒಂದು ರೀತಿಯಲ್ಲಿ ನಾವು ಪೂಜೆ ಪುನಸ್ಕಾರನ ನಾವು ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಇವತ್ತಿನ ದಿನ ಅಥವಾ ನಾಳೆ ದಿನ ಒಂದು ಬಿಳಿಯ ಶಂಖನ ಖರೀದಿ ಮಾಡಿ ಅದನ್ನು ಪ್ರತಿದಿನ ನೀವು ಬೆಳಗ್ಗೆ ಮತ್ತು ಸಂಜೆ ಮನೆಯಲ್ಲಿ ಪ್ರತಿದಿನವೂ, ಅದರಲ್ಲೂ ಗಂಡ್ಮಕ್ಳು ಮನೆಯ ಯಜಮಾನ ಇರ್ತಾನೆ ಗೊತ್ತಾ, ನಿಮ್ಮ ಮನೆಯ ಯಜಮಾನನ ಕೈಯಲ್ಲಿ ಶಂಖನ ಊದಿಸೋದ್ರಿಂದ ಮ ಮನೆಯಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇರ್ಬೋದು, ಕೋರ್ಟ್ ಕಚೇರಿ ಕೆಲಸಗಳೆಲ್ಲ ನಿಂತೋಗಿರೋದಾಗಿರ್ಬೋದು, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಕುಂಠಿತ ಆಗಿರ್ಬೋದು, ಅಥವಾ ಜಗಳ ನಡೀತಿರ್ಬೋದು, ಅದೆಲ್ಲ ದಿನ ದಿನ ಕ್ರಮೇಣ ಕ್ರಮೇಣ ಕಡಿಮೆ ಆಗಿಬಿಡುತ್ತೆ. ಯಾಕಂದರೆ ಆ ಸೌಂಡಿಗೆ ಶ್ರೀ ಕೃಷ್ಣನೇ ಆಗಿರ್ಬೋದು, ವಿಷ್ಣು ಆಗಿರ್ಬೋದು, ಶಿವ ಆಗಿರ್ಬೋದು, ಪಾರ್ವತಿ ಆಗಿರ್ಬೋದು, ಮಹಾಲಕ್ಷ್ಮಿ ಆಗಿರ್ಬೋದು, ಶಂಖಧ್ವನಿ ಎಲ್ಲಿ ಕೇಳುತ್ತೋ ಆ ಮನೆಯಲ್ಲಿ ಸದಾ ಲಕ್ಷ್ಮಿ ನೆಲೆಸೋದಕ್ಕೆ ತುಂಬಾ ಖುಷಿ ಪಡ್ತಾರೆ. ಅದಕ್ಕೋಸ್ಕರ ನೀವು ಖಂಡಿತವಾಗ್ಲೂ ಶಂಖನ ಪ್ರತಿದಿನ ಊದಿ. ಅದರಲ್ಲೂ ಮಹಿಳೆಯರಿಗಿಂತ ಪುರುಷರು ಮನೆಯ ಯಜಮಾನ ಶಂಖ ಊದೋದ್ರಿಂದ ಈ ರೀತಿಯ ಲಾಭಗಳನ್ನ ನೀವು ಪಡ್ಕೊಬೋದು. ಅದರಲ್ಲೂ ಮುಖ್ಯವಾಗಿ ನಾಳೆ ದಿನ ನೀವು ತಗೊಂಡ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ನಾಳೆ ಅಮೃತ ಸಿದ್ಧಿ ಯೋಗ, ಮಹಾಲಕ್ಷ್ಮಿ ಯೋಗ ಇರೋದ್ರಿಂದ ನೀವು ಇವತ್ತು ಮತ್ತು ಸಂಜೆ ಒಳಗೆ, ನಾಳೆ ಸಂಜೆ ಒಳಗಡೆ ತೊಗೊಂಡು ನೀವು ಪೂಜೆ ಮಾಡಿದ್ದೆ ಆದರೆ ನಿಮಗೆ ಲಕ್ಷ್ಮೀ ಸಾನ್ನಿಧ್ಯ ಖಂಡಿತವಾಗ್ಲೂ ಆಗುತ್ತೆ. ನೋಡಿ, ಸಣ್ಣ ಸಣ್ಣ ವಸ್ತುಗಳಿಂದನೂ ನಾವು ಲಕ್ಷ್ಮಿ ಅನುಗ್ರಹನ ನಾವು ಅಪಾರವಾಗಿ ಪಡ್ಕೊಬೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ಮುಖ್ಯವಾಗಿ ನೀವು ನಾಳೆ ದಿನ ಮರೆಯದೆ ನೀವು ಮಹಾಲಕ್ಷ್ಮಿ ಸಾನ್ನಿಧ್ಯ ಎಲ್ಲೆಲ್ಲಿರುತ್ತೋ ಅಲ್ಲಿ ನೀವು ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಂತಹ ಪೂಜೆ ಪುನಸ್ಕಾರಗಳು, ಕೆಲವೊಂದು ದೇವಸ್ಥಾನಗಳಲ್ಲಿ ಗುರುವಾರದ ಲಕ್ಷ್ಮೀ ಪೂಜೆಗಳು ಮಾಡ್ತಾ ಇರ್ತಾರೆ. ಅಕಸ್ಮಾತು ಅಲ್ಲಿ ನಿಮ್ಮ ಸುತ್ತಮುತ್ತ ಎಲ್ಲಾದರೂ ದೇವಸ್ಥಾನದಲ್ಲಿ ಮಾಡ್ತಿದ್ದಾರೆ ಅಂತ ಅಂದರೆ ನೀವು ನಾಳೆ ದಿನ ಮಹಾಲಕ್ಷ್ಮಿ ಇರೋಂಥ ದೇವಸ್ಥಾನಕ್ಕೆ ಹಾಲನ್ನು ನೀವು ಅಭಿಷೇಕವಾಗಿ ನೀವು ನಾಳೆ ಕೊಟ್ಟಿದ್ದೇ ಆದರೆ ನಿಮ್ಮ ಮನೆಯಲ್ಲಿ ಖಂಡಿತವಾಗ್ಲೂ ಅಮೃತಲಕ್ಷ್ಮಿ ಸದಾ ಇರ್ತಾಳೆ. ಅದರಲ್ಲೂ ನಿಮ್ಮ ಮನೆಯಲ್ಲಿ ನಾಳೆ ದಿನ ಮುಖ್ಯವಾಗಿ ನೀವು ನಿಮ್ಮ ಮನೆಯ ಅಡುಗೆಯ ಕೋಣೆಯಲ್ಲಿ ನಿಮ್ಮ ನೀವು ಅಡುಗೆ ಮಾಡುವಂಥ ಒಲೆಯ ಜಾಗ ಇರುತ್ತಲ್ಲ, ಅಗ್ನಿ ಮೂಲೆಯಲ್ಲಿ ನೀವು ಒಂದು ಪ್ಲೇಟಿನಲ್ಲಿ ಹಾಲನ್ನು ಹಾಕ್ಕೊಂಡು ಆ ಹಾಲಿನ ಹಾಲಿನ ದೀಪ ಯಾವ ರೀತಿ ಹಚ್ಚಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಕ್ಷೀರದೀಪ ಹಚ್ಚೋದನ್ನು ನಾನು ಆಲ್ರೆಡಿ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ ನೋಡಿ. ಆ ರೀತಿ ಕ್ಷೀರದೀಪನ ನೀವು ನಾಳೆ ದಿನ ಹಚ್ಚಿ ನೀವು ಅದರಲ್ಲೂ ನೀವು ಅಗ್ನಿ ಮೂಲೆಯಲ್ಲಿ ಆ ಕ್ಷೀರದೀಪನ ಹಚ್ಚಿ ನೀವು ಅಗ್ನಿ ಮೂಲೆಯಲ್ಲಿ ಬೆಳಗಿಸೋದ್ರಿಂದ ಖಂಡಿತವಾಗ್ಲೂ ಮಹಾಲಕ್ಷ್ಮಿ ಸಾನ್ನಿಧ್ಯ ನಾಳೆ ನಿಮ್ಮ ಮನೆಗೆ ಖಂಡಿತವಾಗ್ಲೂ ಆಗುತ್ತೆ. ನಾನು ಹೇಳ್ಕೊಟ್ಟಿರೋಂಥ ಈ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿ. ನಿಮಗೆ ಯಾವ್ದು ಅನುಕೂಲ ಆಗುತ್ತೋ, ಯಾವುದು ನಿಮಗೆ ಮಾಡೋಕ್ಕೆ ಸಹಾಯ ಆಗುತ್ತೋ, ಕಡಿಮೆ ದುಡ್ಡಲ್ಲಿ ಕಡಿಮೆ ಸಮಯದಲ್ಲಿ ಮಾಡ್ಕೊಳ್ಳೋ ಅಂಥದ್ದನ್ನ ಖಂಡಿತವಾಗ್ಲೂ ನಾಳೆ ಮಾಡ್ಕೊಳ್ಳಿ. ಇನ್ನೇನು ಶುಕ್ರವಾರದಿಂದ ಆಷಾಢ ಶುಕ್ರವಾರ ಸ್ಟಾರ್ಟ್ ಆಗ್ತಿದೆ. ಆಷವ ಆಷಾಢ ಶುಕ್ರವಾರದಲ್ಲಿ ಯಾವ ಪೂಜೆನ ನೀವು ಸರಳವಾಗಿ ಮಾಡಿಕೊಂಡಾಗ ನಿಮಗೆ ಮಹಾಲಕ್ಷ್ಮಿ ಸಾನ್ನಿಧ್ಯ ಸಿಗುತ್ತೆ ಅಂತ ನಾನು ಒಂದು ಪುಟ್ಟ ತಂತ್ರನ ನಾಳೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂದರೆ ನೋಡಿ, ಎಲ್ಲರೂ ಮಾಡ್ತಾರೆ ಅಂತ ನಾವು ಎಲ್ಲದೂ ಮಾಡೋಕ್ಕಾಗಲ್ಲ. ಕೆಲವೊಂದು ಮನೆಗಳಲ್ಲಿ ವ್ರತ ಪೂಜೆಗಳನ್ನ ಮಾಡೋಕ್ಕೆ ಸಮಯ ಇರುತ್ತೆ, ಆದರೆ ಕೆಲವೊಬ್ಬರಿಗೆ ಮಾಡೋಕ್ಕಾಗೋದಿಲ್ಲ. ಅಂಥವರು ಸರಳ ರೀತಿಯಲ್ಲಿ ಮಹಾಲಕ್ಷ್ಮಿನ ಯಾವ ರೀತಿ ಒಲಿಸ್ಕೊಬೋದು ಅನ್ನೋದು ನಾನು ನಿಮಗೆ ಪುಟ್ಟ ರೀತಿಯಲ್ಲಿ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ನೀವು ನಾಳೆ ವಿಡಿಯೋ ನೋಡಿ ಅಂತ ತಿಳಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರು ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.